Audio Jungle. Audio Jungle.
ಚೇಳೂರು ತಾಲೂಕಿನ ತಹಶೀಲ್ದಾರ್ ಅವರು ಯಾಕೋ ಏನು ಈ ಒಂದು ಹೋರಾಟದ ಮೇಲೆ ಇರ್ತಕ್ಕಂಥ ತಾತ್ಸಾರ ಮನೋಭಾವನೆನೋ ಅಥವಾ ದಲಿತರ ಮೇಲೆ ಇರ್ತಕ್ಕಂಥ ಏನು ದಲಿತ ವಿರೋಧಿ ಧೋರಣೆನೋ ಏನೋ ನಮಗೆ ಗೊತ್ತಾಗ್ತಾ ಇಲ್ಲ.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಜನವರಿ ಇಪ್ಪತ್ತೊಂದರ ನಿರ್ದಿಷ್ಟಾವಧಿ ಧರಣಿ. ಚೇಳೂರು ತಾಲೂಕಿನಲ್ಲಿ ದಲಿತರ ಮೇಲಿನ ದೌರ್ಜನ್ಯ ತಡೆ, ಭೂ ಮಂಜೂರಾತಿ ಮತ್ತು ಬಗರ್ ಹುಕುಂ ಸಾಗುವಳಿದಾರರ ಸಮಸ್ಯೆಗಳ ಈಡೇರಿಕೆಗೆ ಆಗ್ರಹಿಸಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜನವರಿ ಇಪ್ಪತ್ತೊಂದು ಮಂಗಳವಾರದಂದು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಾಲೂಕು ಸಂಚಾಲಕ ಜಿ ನರಸಿಂಹಪ್ಪ ಹೇಳಿದ್ದಾರೆ. ಶನಿವಾರ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಕಳೆದ ವರ್ಷ ಜಿಲ್ಲೆಯಾದ್ಯಂತ ನಡೆದ ಹೋರಾಟದ ಫಲವಾಗಿ ಜಿಲ್ಲಾಧಿಕಾರಿಗಳು ಸಭೆ ನಡೆಸಿ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆ ನೀಡಿದ್ದಾರೆ. ಅದರಂತೆ ಕೆಲವು ತಾಲೂಕುಗಳಲ್ಲಿ ಸಮಸ್ಯೆಗಳು ಶೇಕಡ ಅರವತ್ತರಿಂದ ಎಪ್ಪತ್ತರಷ್ಟು ಬಗೆಹರಿದಿವೆ. ಆದರೆ ಚೇಳೂರು ತಾಲೂಕಿನಲ್ಲಿ ನಾವು ನೀಡಿದ್ದ ಮೂವತ್ತೈದು ಬೇಡಿಕೆಗಳಲ್ಲಿ ಒಂದು ಈಡೇರಿಲ್ಲ. ಈ ಹಿನ್ನೆಲೆಯಲ್ಲಿ ರಾಜ್ಯ ಮತ್ತು ಜಿಲ್ಲಾ ಸಮಿತಿಯ ಆದೇಶದಂತೆ ಜನವರಿ ಇಪ್ಪತ್ತೊಂದರಂದು ಚೇಳೂರು ತಾಲೂಕು ಕಚೇರಿಯ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಹಾಗೂ ತಮಟೆ ಚಳುವಳಿ ನಡೆಸಲಾಗುವುದು ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಹೋರಾಟದ ಮುಖ್ಯ ಉದ್ದೇಶ ಭೂಮಿ ಮತ್ತು ವಸತಿ ವಂಚಿತರಿಗೆ ತಕ್ಷಣ ಹಕ್ಕು ನೀಡಬೇಕು ಎನ್ನುವುದಾಗಿದೆ. ಎಸ್ಸಿಪಿ, ಟಿಎಸ್ಪಿ ಯೋಜನೆಗಳ ಹಣ ದುರ್ಬಳಕೆ ತಡೆಯುವುದು, ದಲಿತರ ಮೇಲಿನ ದೌರ್ಜನ್ಯ ತಡೆಗಟ್ಟುವಲ್ಲಿ ವಿಫಲರಾದ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸುವುದು, ವಿವಿಧ ಗ್ರಾಮಗಳಲ್ಲಿ ದಲಿತರಿಗೆ ಮೀಸಲಿಟ್ಟ ಜಮೀನುಗಳ ಒತ್ತುವರಿ ತೆರವುಗೊಳಿಸುವುದು ಹಾಗೂ ಬಗರ್ ಹುಕುಂ ಸಾಗುವಳಿದಾರರ ಅರ್ಜಿಗಳನ್ನು ಶೀಘ್ರವಾಗಿ ವಿಲೇವಾರಿ ಮಾಡಿ ಹಕ್ಕುಪತ್ರ ವಿತರಿಸುವಂತೆ ಸಮಿತಿ ಆಗ್ರಹಿಸಿದೆ. ಈ ಹೋರಾಟಕ್ಕೆ ದಲಿತ ಸಂಘಟನೆಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲ ನೀಡಬೇಕು ಎಂದು ಅವರು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯ ಸಂಚಾಲಕ ಪರಮೇಶ್ವರ, ಮುಖಂಡರಾದ ಡಿವಿ ವೆಂಕಟೇಶ್, ಈಶ್ವರ್, ಶ್ರೀನಿವಾಸ್, ಪೈಪಾಳ್ಯ ರವಿ, ವೆಂಕಟೇಶ್, ದೊಡ್ಡ ತಿರುಮಲಯ್ಯ, ಶ್ರೀರಂಗಪ್ಪ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ವರದಿ ರಾಮಾಂಜನೇಯ ಎಸ್, ನಂದಿ ಟಿವಿ, ಚಿಲಕಲನೇರ್ಪು.
ಸಂಘ ಪದಾಧಿಕಾರಿಗಳೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಏನು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ನಾವು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವತಿಯಿಂದ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಕೂಡ ಕಳೆದ ವರ್ಷ ಇಪ್ಪತ್ತನೇ ತಾರೀಕಿನಿಂದ ಹನ್ನೊಂದು ದಿನಗಳ ಕಾಲ ಆಯಾ ತಾಲೂಕಿನ ತಾಲೂಕು ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಲಾಗಿದ್ದು, ಅದರ ಹಿನ್ನೆಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ರವೀಂದ್ರ ಸರ್ ಅವರು ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲಾಡಳಿತ ಭವನದಲ್ಲಿ ಎಲ್ಲ ತ ಜಿಲ್ಲೆಯ ತಾಲೂಕು ಪದಾಧಿಕಾರಿಗಳನ್ನು ಕರೆಸಿ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನು ಕರೆಸಿ ಸುಮಾರು ನಾಲ್ಕು ಗಂಟೆಗಳ ಕಾಲ ಚರ್ಚೆ ಮಾಡಿದ ಫಲವಾಗಿ ಕೆಲವೊಂದು ತಾಲೂಕುಗಳಲ್ಲಿ ಸುಮಾರು ಅರವತ್ತು ಎಪ್ಪತ್ತರಷ್ಟು ಭಾಗ ಎಲ್ಲ ಸಮಸ್ಯೆಗಳು ಈಡೇರಿ ಈಡೇರುತ್ತದೆ. ಹಾಗೂ ಚೇಳೂರಿನಲ್ಲಿ ಏನು ನಾವು ಮುಪ್ ಮೂವತ್ತೈದು ಒಂದು ಬೇಡಿಕೆಗಳನ್ನು ಇಟ್ಕೊಂಡು ಹನ್ನೊಂದು ತಿಂಗಳ ಕಾಲ ಹೋರಾಟದ ಫಲವಾಗಿ ಯಾವುದೇ ರೀತಿಯ ಒಂದಕ್ಕೂ ಸಣ್ಣ ಬೇಡಿಕೆ ಕೂಡ ಈಡೇರದ ಕಾರಣ ನಾವು ರಾಜ್ಯ ಸಮಿತಿ ದಸಂಸ ರಾಜ್ಯ ಸಮಿತಿ ಮತ್ತು ಜಿಲ್ಲಾ ಸಮಿತಿಯ ಆದೇಶದ ಮೇರೆಗೆ ಇದೇ ತಿಂಗಳು ದಿನಾಂಕ ಇಪ್ಪತ್ತ ಒಂದರಂದು ಬುಧವಾರ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು ತಮಟೆ ಚಳವಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಜಿಲ್ಲಾ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಎಲ್ಲ ತಾಲೂಕು ತಹಶೀಲ್ದಾರ್ಗಳು, ಕಾರ್ಯನಿರ್ವಹಣಾಧಿಕಾರಿಗಳು, ಇತರೆ ಎಲ್ಲ ತಾಲೂಕು ಅಧಿಕಾರಿಗಳ ಜೊತೆಯಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳೊಂದಿಗೆ ಎರಡು ಸಭೆಗಳನ್ನು ನಡೆಸಿದರು. ಆ ಸಭೆಗಳಲ್ಲಿ ಚರ್ಚೆ ಬಹಳ ವಿಸ್ತೃತವಾಗಿ ಚರ್ಚೆ ಆಯಿತು. ಜಿಲ್ಲಾಧಿಕಾರಿಗಳು ಬಹಳಷ್ಟು ನಮ್ಮ ಹೋರಾಟಕ್ಕೆ, ಚಳುವಳಿಯ ಹೋರಾಟಕ್ಕೆ ಬೆಲೆ ಕೊಟ್ಟು ನಮ್ಮ ಎಲ್ಲ ಕಾನೂನುಬದ್ಧ ಬೇಡಿಕೆಗಳನ್ನು ಪರಿಶೀಲಿಸಿ, ನಿಮ್ಮ ಎಲ್ಲ ಬೇಡಿಕೆಗಳು ಕಾನೂನುಬದ್ಧವಾಗಿವೆ, ಇವೆಲ್ಲವೂ ಕೂಡ ಹಂತ ಹಂತವಾಗಿ ಬಗೆಹರಿಸ್ತೀವಿ ಅಂತ ಹೇಳಿಬಿಟ್ಟು ಎಲ್ಲ ತಾಲೂಕುಗಳಲ್ಲೂ ಕೂಡ ಸುಮಾರು ಎಂಟು ಸಾವಿರಕ್ಕೂ ಅಧಿಕ ನಿವೇಶನಗಳನ್ನು ಈಗಾಗಲೇ ಜಾಗ ಗುರುತಿಸಿ ಅದಕ್ಕೆ ಸರ್ವೆ ಮಾಡಿ ಬೇಲಿ ಹಾಕಿ, ಚಿಕ್ಕಬಳ್ಳಾಪುರ, ಗೌರಿಬಿದನೂರು ಎಲ್ಲ ಕಡೆಯೂ ಬೇಲಿ ಹಾಕಿ, ಶಿಡ್ಲಘಟ್ಟ ಆ ಕಡೆ ಎಲ್ಲ ಈಗ ನಿವೇಶನಗಳನ್ನು ಹಂಚೋದಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಆದರೆ ಈ ಎರಡು ಸಭೆಗಳಾದರೂ ಕೂಡ ನಮ್ಮ ಈ ಚೇಳೂರು ತಾಲೂಕಿನ ತಹಶೀಲ್ದಾರ್ ಅವರು ಯಾಕೋ ಏನು ಈ ಒಂದು ಹೋರಾಟದ ಮೇಲೆ ಇರ್ತಕ್ಕಂಥ ತಾತ್ಸಾರ ಮನೋಭಾವನೆನೋ ಅಥವಾ ದಲಿತರ ಮೇಲೆ ಇರ್ತಕ್ಕಂಥ ಏನು ದಲಿತ ವಿರೋಧಿ ಧೋರಣೆನೋ ಏನೋ ನಮಗೆ ಗೊತ್ತಾಗ್ತಾ ಇಲ್ಲ. ಇಡೀ ನಮ್ಮ ತಾಲೂಕು ಸಮಿತಿ ಅವ್ರ ಅವ್ರ ಹತ್ರ ಹೋಗಿ, ಮೇಡಮ್ ಈ ಥರ ಹೋರಾಟ ಮಾಡಿದ್ವಿ, ಇದ್ರ ಸಂಬಂಧವಾಗಿ ಒಂದು ಸಭೆ ನಡೆಸಬೇಕು ಅಂತ ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳ ಕಡೆಯಿಂದ ಆದೇಶ ಬಂದಿದ್ರೂ ಕೂಡ ತಾವು ಮೀಟಿಂಗ್ ಕರೀತಾ ಇಲ್ಲ. ಒಂದು ಸಭೆ ಕರೀರಿ, ವಿಸ್ತೃತವಾಗಿ ಚರ್ಚೆ ಮಾಡಿ, ಎಲ್ಲ ಪರಿಶೀಲನೆ ಮಾಡಿ ಹಂತ ಹಂತವಾಗಿ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಕೇಳಿದ್ರು ಕೂಡ ಅವರು ಬಹಳ ನೆಗ್ಲೆಕ್ಟ್ ಮಾಡಿ ಇದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಚೂರು ಕೂಡ ಈ ಏನು ನಮ್ಮ ಪಾಂಪ್ಲೆಟಲ್ಲಿ ಇತ್ತೋ, ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತನೇ ತಾರೀಕು ಹಾಕಿದ್ದಂಥ ಪಾಂಪ್ಲೆಟಲ್ಲಿತ್ತೋ ಆ ಒಂದು ಬೇಡಿಕೆ ಕಡೆ ಕೂಡ ಒಂದು ಚೂರು ಕೂಡ ಗಮನ ಹರಿಸಿರೋದಿಲ್ಲ.
ಅವರು ಒಬ್ಬ ತಹಸೀಲ್ದಾರಾಗಿ ನಿಮಗೂ ಒಂದು ಉದ್ಯೋಗ ಸೃಷ್ಟಿ ಆಯಿತು, ಅದು ಅದನ್ನು ನೀವು ಮನ್ಗಂಡ್ಬೇಕು. ಅದೇ ರೀತಿಯಾಗಿ ಈ ತಾಲೂಕಿನ ಜನರ ಪರಿಶ್ರಮದ ಸೇವೆಗಾಗಿ ನೀವು ಶ್ರಮಿಸಬೇಕಾಗ್ತದೆ, ಅವರ ಋಣವನ್ನು ತೀರಿಸಬೇಕಾಗ್ತದೆ ನೀವು. ಯಾಕಂತಂದರೆ ಇದೇ ಈ ಭಾಗದಲ್ಲಿ ಅನೇಕ ರೀತಿಯಲ್ಲಿ ಹೋರಾಟ ಮಾಡಿದಂಥವರ ಸೇವೆ ಮಾಡೋಕ್ಕೆ ನಿಮ್ಮನ್ನು ಸರ್ಕಾರ ಆದೇಶ ಮಾಡಿ ನಿಮ್ಮ ತಹಸೀಲ್ದಾರಾಗಿ ಇಲ್ಲಿ ನೇಮಕ ಮಾಡಿರೋದು. ಯಾವುದೋ ಒಬ್ಬ ರಾಜಕಾರಣಿ ಮಾತು ಕೇಳಿಕೊಂಡು ಮತ್ತು ಇನ್ನೊಬ್ಬರು ಯಾರನ್ನೋ ಬಿಲ್ಡರ್ಸು ಮತ್ತು ಭೂಮಾಲೀಕರ ಮಾತುಗಳು ಕೇಳ್ಕೊಂಡು ನೀವು ಅಧಿಕಾರ ಮಾಡೋಕ್ಕೆ ಹೋದರೆ ಬಡವರು ಅನ್ಯಾಯ ಆಗ್ತಾರೆ. ಆ ಬಡವ್ರಿಗೋಸ್ಕರ ನಿಮ್ಮನ್ನು ಸರ್ಕಾರ ನೇಮಕ ಮಾಡಿರೋದ್ರಿಂದ ನೀವು ಅದೇ ರೀತಿಯಾಗಿ ನಮ್ಮ ದಲಿತ ಸಂಘ ಸಮಿತಿಗಳು ಯಾವುದೇ ಕಾರಣಕ್ಕೂ ಇಲ್ಲಿಗಲ್ ಕೆಲಸ ಮತ್ತು ಯಾವುದೇ ಕಾನೂನು ಬಾಹಿರ ಕೆಲಸಗಳಿಗೆ ನಾವು ಹೋಗೋದಿಲ್ಲ. ನಾವು ಯಾವುದೇ ಬೇಡಿಕೆ ಇಟ್ಟು ಕೂಡ ನೀವು ಪರಿಶೀಲನೆ ಮಾಡ್ಬೋದು. ನಮ್ಮ ಪಾಂಪ್ಲೆಟ್ ತಗೊಂಡ್ಬೇಕಾದ್ರೆ ಒಂದೊಂದೇ ಬೇಡಿಕೆಯನ್ನು ಪರಿಶೀಲನೆ ಮಾಡಿ ಕಾನೂನುಬದ್ಧವಾಗಿದ್ದರೆ ಅದು ಕಾರ್ಯಗತ ತರ್ರಿ, ಇಲ್ಲಾಂದರೆ ಅದನ್ನು ಬಿಡಿ. ನಾವೇನು ಅದನ್ನು ಒತ್ತಾಯಪೂರ್ವಕವಾಗಿ ನಾವು ಮಾಡಲೇಬೇಕು ಅಂತ ನಾವು ನಿಮ್ಮ ಮೇಲೆ ಒತ್ತಡ ತರೋದಿಲ್ಲ.
ಇಲ್ಲಿ ಹನ್ನೊಂದು ದಿವಸಗಳ ಕಾಲ ಧರಣಿ ಮಾಡಿದ್ರು ಕೂಡ ಇಲ್ಲಿನ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಬಹುಶಃ ತಾಲೂಕು ಆಡಳಿತ ಸತ್ತೋಗಿದೆ ಅಂತ ನಮ್ಮ ದಲಿತ ಸಂಘರ್ಷ ಸಮಿತಿ ಭಾವಿಸುತ್ತೆ. ಇವತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಏನಿದೆ, ತಾಲೂಕು ಆಡಳಿತ ತಾಲೂಕು ತಹಸೀಲ್ದಾರ್ ಅವರು ಇವು ಅವ್ರಿಗೇನಾದರೂ ಗೌರವ ಘನತೆ ಈ ಒಂದು ತಾಲೂಕಿನ ಬಡ ಬಗ್ಗರ ಬಗ್ಗೆ ಏನಾದರೂ ಕಿಂಚಿತ್ತು ಕಾಳಜಿ ಇದ್ದಿದ್ರೆ ಇವತ್ತು ಈ ಸಮಸ್ಯೆಗಳಲ್ಲಿ ಕನಿಷ್ಠ ಪಕ್ಷ ಒಂದು ಅರ್ಧ ಆದರೂ ಇವರು ಸಾಲ ಆಗ್ತಾಯಿತ್ತು. ಬಹುಶಃ ಅವರು ಉಳ್ಳವರ ಪಾಲ ಉಳ್ಳವರ ಪರವಾಗಿ ಮತ್ತು ಇಲ್ಲಿರ್ತಕ್ಕಂಥ ಕಾರ್ಪೊರೇಟರ್ ಕಲ್ ಪಲ್ ಪರವಾಗಿ ಕೆಲಸ ಮಾಡ್ತಾಯಿದ್ರಂತ ನಮಗೆ ದಲಿತ ಸಂಘರ್ಷ ಸಮಿತಿ ಒಂದು ಅನಿಸಿಕೆ ಆಗಿದೆ. ಈ ಎಲ್ಲ ದೃಷ್ಟಿಯಲ್ಲಿ ನಾವು ಏನಿದ್ರು ಇವತ್ತು ಮುಂದೆ ಏನು ಕಾರ್ಯಕ್ರಮ ಇದೆ ಇಪ್ಪತ್ತೊಂದನೇ ತಾರೀಕು, ಆ ಕಾರ್ಯಕ್ರಮದಲ್ಲಿ ಏನಾದರೂ ಈ ಒಂದು ಬೇಡಿಕೆಗಳನ್ನು ಈಡೇರ್ತಾ ಇದ್ದ ಪಕ್ಷದಲ್ಲಿ ಈ ಒಂದು ಹೋರಾಟವನ್ನು ಜಿಲ್ಲಾ ಮಟ್ಟಕ್ಕೆ ತಗೊಂಡೋಗಿ ಜಿಲ್ಲಾ ಕಚೇರಿ ಮುಂದೆ ಒಂದು ಧರಣಿ ಫಿಕ್ಸ್ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ನೀವು ತಹಶೀಲ್ದಾರ್ ಏನಾದರೂ ಈ ಒಂದು ಬೇಡಿಕೆಗಳು ಈಡೇರಿಸಿದ ಪಕ್ಷದಲ್ಲಿ ಉಗ್ರವಾದ ಹೋರಾಟವನ್ನು ಮುಂದೆ ತೆಗೆದುಕೊಳ್ಳುವಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಚೇಳೂರು ತಾಲೂಕು ಶಾಖೆ ವತಿಯಿಂದ ಏನು ದಿನಾಂಕ ಇಪ್ಪತ್ತೊಂದು ಆರು ಇಪ್ಪತ್ತಾರು ಬುಧವಾರ ಇಲ್ಲಿ ಬಾ ಚೇಳೂರು ತಾಲೂಕು ಕಚೇರಿ ಮುಂದೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾಗೂ ತಮಟೆ ಚಳವಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಈ ದಿನ ಚೇಳೂರು ಪ್ರವಾಸಿ ಮಂದಿರದಲ್ಲಿ ಪೂರ್ವಭಾವಿಯಾಗಿ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಈ ಪತ್ರಿಕಾ.